ಖಂಡಿತ, ಅದನ್ನು ಒಡೆಯೋಣ. digital marketing ಎನ್ನುವುದು ಆನ್ಲೈನ್ನಲ್ಲಿ ಉತ್ಪನ್ನಗಳು ಅಥವಾ ಸೇವೆಗಳನ್ನು ಪ್ರಚಾರ ಮಾಡುವುದು. ಇದು ಗ್ರಾಹಕರನ್ನು ತಲುಪಲು ಸಾಮಾಜಿಕ ಮಾಧ್ಯಮ, ಸರ್ಚ್ ಇಂಜಿನ್ಗಳು, ಇಮೇಲ್ ಮತ್ತು ವೆಬ್ಸೈಟ್ಗಳನ್ನು ಬಳಸುವುದನ್ನು ಒಳಗೊಂಡಿರುತ್ತದೆ. ಇದು ಡೇಟಾ ಚಾಲಿತವಾಗಿದೆ ಮತ್ತು ವಿವಿಧ ಡಿಜಿಟಲ್ ಚಾನೆಲ್ಗಳ ಮೂಲಕ ನಿರ್ದಿಷ್ಟ ಪ್ರೇಕ್ಷಕರನ್ನು ಗುರಿಯಾಗಿಸುವತ್ತ ಗಮನಹರಿಸುತ್ತದೆ. Network marketing, ಮತ್ತೊಂದೆಡೆ, ವ್ಯಕ್ತಿಯಿಂದ ವ್ಯಕ್ತಿಗೆ ಮಾರಾಟವನ್ನು ಅವಲಂಬಿಸಿದೆ. ಇದನ್ನು ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ (MLM) ಎಂದೂ ಕರೆಯುತ್ತಾರೆ. ಈ ಮಾದರಿಯಲ್ಲಿ, ವ್ಯಕ್ತಿಗಳು ತಮ್ಮ ಸಂಪರ್ಕಗಳ ಜಾಲಕ್ಕೆ ನೇರವಾಗಿ ಉತ್ಪನ್ನಗಳನ್ನು ಮಾರಾಟ ಮಾಡುತ್ತಾರೆ ಮತ್ತು ಅದೇ ರೀತಿ ಮಾಡಲು ಇತರರನ್ನು ನೇಮಿಸಿಕೊಳ್ಳಬಹುದು. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಸ್ವಂತ ಮಾರಾಟದ ಮೇಲೆ ಮಾತ್ರವಲ್ಲದೆ ತನ್ನ ನೇಮಕಾತಿಯಿಂದ ಮಾಡಿದ ಮಾರಾಟದ ಮೇಲೂ ಆಯೋಗಗಳನ್ನು ಗಳಿಸುತ್ತಾನೆ. ಪ್ರಮುಖ ವ್ಯತ್ಯಾಸಗಳು. ** ಪ್ಲಾಟ್ಫಾರ್ಮ್ *** Digital marketing online ಪ್ಲಾಟ್ಫಾರ್ಮ್ಗಳನ್ನು ಬಳಸುತ್ತದೆ, ಆದರೆ Network marketing ಹೆಚ್ಚು ವೈಯಕ್ತಿಕ ಮತ್ತು ನೇರವಾಗಿರುತ್ತದೆ. ** ರೀಚ್ ** Digital marketing ಜಾಗತಿಕ ಪ್ರೇಕ್ಷಕರನ್ನು ತಲುಪಬಹುದು.